ಅಬುಧಾಬಿಯಲ್ಲೊಂದು ಸುಂದರ ನಾರಾಯಣ ಮಂದಿರ. ಇದೇ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಫೆಬ್ರವರಿ ಹದಿನಾಲ್ಕರಂದು ಅಬು ಮುರೇಕಾ ಎಂಬಲ್ಲಿ ಭಾರತದ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಉದ್ಘಾಟಿಸಿದ ಬಾಪ್ ಸಂಸ್ಥೆಯ ದೇವಾಲಯ ಅಬುಧಾಬಿಯಲ್ಲಿ ಪ್ರಪ್ರಥಮ ಹಿಂದೂ ಮಂದಿರವಾಗಿದೆ. ಮುಸ್ಲಿಂ ಕೊಲ್ಲಿ ರಾಷ್ಟ್ರದಲ್ಲಿ ನಿರ್ಮಾಣವಾಗಿರುವ ಭಾರತೀಯ ಸಾಂಪ್ರದಾಯಿಕ ವಾಸ್ತುಶೈಲಿಯ ಪ್ರಪ್ರಥಮ ಶಿಲಾಮಯ ದೇವಾಲಯ ಎಂಬುದು ಇದರ ಹೆಗ್ಗಳಿಕೆ. ಕೊಲ್ಲಿ ರಾಷ್ಟ್ರಗಳಲ್ಲಿ ಭಾರತೀಯತ್ವದ ಕಂಪು ಹರಡಲಿರುವ ಈ ಬೃಹತ್ ಸ್ವಾಮಿನಾರಾಯಣ ದೇವಾಲಯ ಮೂಲ ವಾಸ್ತು ವೈಭವ, ಇದರ ಪ್ರೇರಕ ಶಕ್ತಿ ಬಗ್ಗೆ ಈಗ ತಿಳಿಯೋಣ. ಎರಡು ಸಾವಿರದ ಹದಿನೈದರ ಆಗಸ್ಟ್ನಲ್ಲಿ ನರೇಂದ್ರ ಮೋದಿ ಅವರು ಅಬುಧಾಬಿಗೆ ಭೇಟಿ ನೀಡಿದ್ದಾಗ ಸ್ನೇಹ, ಪ್ರೀತಿ, ವಿಶ್ವಾಸಕ್ಕಾಗಿ ಯುನೈಟೆಡ್ ಅರಬ್ ಎಮಿರೇಟ್ನ ಸರ್ಕಾರ ಹಿಂದೂ ದೇವಾಲಯಕ್ಕಾಗಿ ಜಾಗ ನೀಡುವ ನಿರ್ಧಾರ ತೆಗೆದುಕೊಂಡಿತು. ಇದರ ಪ್ರಕಾರ ಅಬುಧಾಬಿಯ ರಾಜಕುಮಾರ Sheikh Mohammed bin Zayed Al ನಹ್ಯಾನ್ರವರು ಅಬುಧಾಬಿಯ ಅಬು ಮುರೇಕಾ ಪ್ರದೇಶದಲ್ಲಿ ಹದಿನಾಲ್ಕು ಎಕರೆ ಜಾಗವನ್ನು ದತ್ತಿ ನೀಡಿದರು. ಎರಡು ಸಾವಿರದ ಹದಿನೆಂಟು ಫೆಬ್ರವರಿ ಹತ್ತರಲ್ಲಿ ಅಬುಧಾಬಿಯ ಅಧ್ಯಕ್ಷರ ಅರಮನೆಯಲ್ಲಿ Sheikh Mohammed bin Zayed Al Nahyan, ಭಾರತದ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಮತ್ತು ರಾಜಮನೆತನದ ಸದಸ್ಯರು ಮತ್ತು ಇನ್ನೂರೈವತ್ತಕ್ಕೂ ಹೆಚ್ಚು ಸ್ಥಳೀಯ ನಾಯಕರ ಸಮ್ಮುಖದಲ್ಲಿ ಬೋಚಾಸನ್ ವಾಸಿ ಅಕ್ಷರ್ ಪುರುಷೋತ್ತಮ್ ಸ್ವಾಮಿ ನಾರಾಯಣ್ ಸಂಘಟನೆಯ ದೇವಾಲಯ ನಿರ್ಮಾಣಕ್ಕಾಗಿ ಈ ಜಾಗವನ್ನು ಹಸ್ತಾಂತರಿಸಲಾಯಿತು. ಎರಡು ಸಾವಿರದ ಹದಿನೆಂಟು ಫೆಬ್ರವರಿ ಹನ್ನೊಂದರಂದು ಬಾಪ್ ಸಂಸ್ಥೆಯ ಈ ಮಂದಿರದ ಶಿಲಾನ್ಯಾಸ ಕಾರ್ಯಕ್ರಮವನ್ನು ನಡೆಸಿತು. ಸ್ವಾಮಿ ನಾರಾಯಣ ಸಂಘಟನೆಯ ಅಂತಾರಾಷ್ಟ್ರೀಯ ಸಹಕಾರದಿಂದ ಇದರ ನಿರ್ಮಾಣ ಕಾರ್ಯ ಭರದಿಂದ ಸಾಗಿತು. ಭಾರತದ ವಿದೇಶಾಂಗ ಮಂತ್ರಿ ಎಸ್ ಜೈಶಂಕರ್, ಬಾಲಿವುಡ್ ನಟರಾದ ಸಂಜಯ್ ದತ್, ಅಕ್ಷಯ್ ಕುಮಾರ್ ಸಹಿತ ಐವತ್ತು ಸಾವಿರಕ್ಕೂ ಹೆಚ್ಚು ಜನರು ಈ ದೇವಾಲಯವನ್ನು ಕಟ್ಟುವಲ್ಲಿ ತನುಮನಧನ ಸಹಕಾರವನ್ನು ವಿಶ್ವದೆಲ್ಲೆಡೆ ಅಸಂಖ್ಯಾತ ಭಾರತೀಯರು ಒತ್ತಾಸಾಗಿ ನಿಂತಿದ್ದರು. ಐವತ್ತೈದು ಸಾವಿರ ಚದರ ಮೀಟರ್ ವಿಸ್ತೀರ್ಣದ ನೂರೆಂಟು ಅಡಿ ಎತ್ತರದ ಎರಡು ಗುಮ್ಮಟಗಳು, ಏಳು ಶಿಖರಗಳು, ನಾನ್ನೂರ ಎರಡು ಸ್ತಂಭಗಳು ಇದ್ದು, ಏಳು ಶಿಖರಗಳು ಯುನೈಟೆಡ್ ಎಮಿರೇಟ್ನ ಏಳು ಘಟಕದ ಪ್ರತೀಕವಾಗಿದೆ. ಆಕಾಶಕ್ಕೆ ಮುಖ ಮಾಡಿ ತೆರೆದುಕೊಂಡಿರುವ ಕಮಲ ವಿನ್ಯಾಸದ ಅರಬ್ ಸಂಸ್ಕೃತಿಯು ನಡುವೆ ಹರಡಿರುವ ಭಾರತೀಯ ಸಾಮರಸ್ಯವನ್ನು ಸೂಚಿಸುತ್ತದೆ. ಇದು ಪಶ್ಚಿಮ ಏಷ್ಯಾದಲ್ಲಿ ಅತಿ ದೊಡ್ಡ ದೇವಾಲಯ. ಏಳುನೂರು ಕೋಟಿ ರೂಪಾಯಿ ವೆಚ್ಚದಲ್ಲಿ ನಿರ್ಮಾಣವಾಗಿರುವ ಈ ದೇವಾಲಯವನ್ನು ವಾಸ್ತು ನಿರ್ಮಾಣದ ಜಾಗತಿಕ ಅದ್ಭುತ ಎಂದು ಬಣ್ಣಿಸಲಾಗಿದೆ. ಭಾರತೀಯರ ನಾಗರ ವಾಸ್ತುಶೈಲಿಯಲ್ಲಿ ಈ ದೇವಾಲಯ ರೂಪಿಸಲಾಗಿದೆ. ದೇವಾಲಯದ ಯಾವ ಭಾಗದಲ್ಲೂ ಉಕ್ಕು ಅಥವಾ ಕಬ್ಬಿಣವನ್ನು ಬಳಸಲಾಗಿಲ್ಲ ಎನ್ನುವುದು ಒಂದು ವಿಶೇಷವಾಗಿದೆ. ಈ ದೇವಾಲಯದ ನಿರ್ಮಾಣಕ್ಕಾಗಿ ರಾಜಸ್ಥಾನದಿಂದ ಸಾವಿರಾರು ಟನ್ ಗುಲಾಬಿ ಬಣ್ಣದ ಮರಳು ಕಲ್ಲುಗಳನ್ನು ಭಾರೀ ಹಡಗುಗಳಲ್ಲಿ ಅಬುಧಾಬಿಗೆ ಸಾಗಿಸಲಾಗಿತ್ತು. ಮರಳುಗಾಡಿನಲ್ಲಿ ಭವನಕ್ಕೆ ನಿರ್ಮಾಣಕ್ಕೂ ಹೇಳಿ ಮಾಡಿಸಿದಂಥ ಕಲ್ಲು ಇದಾಗಿದೆ. ಮರುಭೂಮಿಯ ಸುಡುವ ಐವತ್ತು ಡಿಗ್ರಿ ಸೆಂಟಿಗ್ರೇಡ್ ಉಷ್ಣವನ್ನು ತಡೆದುಕೊಳ್ಳುವ ಶಕ್ತಿ ಈ ಕಲ್ಲುಗಳಿಗೆ ಇದೆ. ಗುಲಾಬಿ ಮರಳುಗಲ್ಲಿನ ಹಂದರದ ಸುತ್ತ ಶ್ವೇತ ಅಮೃತಶಿಲೆಯ ಸುಂದರವಾದ ಶಿಲ್ಪಗಳು ಮತ್ತು ಅಲಂಕಾರಿಕ ಸ್ತಂಭಗಳ ಜೋಡಣೆ ಆಗಿದೆ. ಒಂದು ಸಾವಿರಕ್ಕೂ ಹೆಚ್ಚು ಶಿಲ್ಪಗಳಿವೆ. ಮೂವತ್ತಕ್ಕೂ ಹೆಚ್ಚಿನ ಗಣೇಶನ ವಿಗ್ರಹವಿದೆ. ದೇವಾಲಯಕ್ಕೆ ಏರುವ ಮೆಟ್ಟಿಲುಗಳಲ್ಲಿ ಮಾಯಾ ಮುಂತಾದ ಜಗತ್ತಿನ ಪ್ರಾಚೀನ ನಾಗರಿಕತೆಗಳಿಗೆ ಸಂಬಂಧಿಸಿದ ಚಿತ್ರಗಳಿವೆ. ಅಮೃತಶಿಲೆಯ ಅಲಂಕಾರಿಕ ಸ್ತಂಭ ಶಿಲ್ಪಗಳು ಮತ್ತು ಭಾರತದ ಶಿಲ್ಪಕಾರರು ಭಾರತದಲ್ಲೇ ತಯಾರಿಸಿದ್ದರು. ಅವುಗಳನ್ನು ಹಡಗಿನಲ್ಲಿ ಅಬುಧಾಬಿಗೆ ಸಾಗಿಸಿ ದೇವಾಲಯದ ಸುತ್ತ ಜೋಡಿಸಲಾಯಿತು. ಈ ದೇವಾಲಯವನ್ನು ಮರುಭೂಮಿಯಲ್ಲೊಂದು ಸ್ವರ್ಗದ ನಿರ್ಮಾಣ ಎಂದು ಭಾರತೀಯರು ಇದನ್ನು ವರ್ಣಿಸುತ್ತಾರೆ. ಬಾಪ್ ಸಂಸ್ಥೆ ಹೇಳುವಂತೆ ಈ ನೂತನ ಸ್ವಾಮಿನಾರಾಯಣ ಮಂದಿರ ಬರಿಯ ಪ್ರಾರ್ಥನಾ ಗೃಹವಾಗಿ ಮಾತ್ರವೇ ಉಳಿದಿರುವುದಿಲ್ಲ. ಇದೊಂದು ಸಾಂಸ್ಕೃತಿಕ, ಸಾಮಾಜಿಕ, ಆಧ್ಯಾತ್ಮಿಕ ಸಮುಚ್ಚಯವಾಗಲಿದೆ. ಧ್ಯಾನ ಮಂದಿರ, ಆಶ್ರಮಗಳು, ಧಾರ್ಮಿಕ ಶಿಕ್ಷಣ ಕೇಂದ್ರಗಳು, ಪ್ರದರ್ಶನಾಲಯವು ಮಾತ್ರವಲ್ಲದೆ ಮಕ್ಕಳ ಆಟೋಟ ಕೇಂದ್ರ, ಉದ್ಯಾನವನಗಳು, ಸಂಗೀತ ಕಾರಂಜಿ, ಫುಡ್ ಕೋರ್ಟ್ಗಳು, ಪುಸ್ತಕ ಮತ್ತು ಬರವಣಿಗೆಗಳ ಕೇಂದ್ರಗಳು ಇಲ್ಲಿವೆ. ಕೊಲ್ಲಿ ರಾಷ್ಟ್ರದಲ್ಲಿ ಭಾರತದ ಸಂಸ್ಕೃತಿಯ ರಾಯಭಾರಿಯಾಗಿರ್ತಕ್ಕಂಥದ್ದು ಈ ಸ್ವಾಮಿನಾರಾಯಣ ದೇವಾಲಯವಾಗಿದೆ. ಈ ಒಂದು ಸ್ವಾಮಿನಾರಾಯಣ ದೇವಾಲಯವು ಭಾರತದ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿ ಮತ್ತು ಅಬು ಅಬುಧಾಬಿಯ ರಾಜಕುಮಾರ Sheikh Mohammed bin Zayed Al ನಹ್ಯಾನ್ರವರ ಸ್ನೇಹಾರ್ಥವಾಗಿ ಈ ಒಂದು ದೇವಸ್ಥಾನ ತಲೆ ಎತ್ತಿದೆ. ಇವರಿಬ್ಬರ ಸ್ನೇಹದ ದ್ಯೋತಕವಾಗಿ ಅಬುಧಾಬಿಯ ಶೇಖ್ ಮೊಹಮ್ಮದ್ ಬಿನ್ ಜಾಯೆದ್ ಅವರು ಸುಮಾರು ಹದಿನಾಲ್ಕು ಎಕರೆ ಜಾಗವನ್ನು ದೇವಸ್ಥಾನಕ್ಕೋಸ್ಕರವಾಗಿ ದತ್ತಿ ನೀಡತಕ್ಕಂಥದ್ದು ತುಂಬ ಸಂತೋಷಕರವಾದ ವಿಚಾರವಾಗಿದೆ. ಭಾರತ ಮತ್ತು ಅಬುಧಾಬಿಯ ಸ್ನೇಹದ ದ್ಯೋತಕವಾಗಿ ಈ ದೇವಸ್ಥಾನವನ್ನು ನಿರ್ಮಿಸಲು ಅಬುಧಾಬಿಯ ಮಹಾರಾಜರು ಈ ಒಂದು ಜಾಗವನ್ನು ಕೊಟ್ಟಿರ್ತಾರೆ. ಈ ಜಾಗದಲ್ಲಿ ಸುಂದರವಾಗಿರ್ತಕ್ಕಂಥ ಒಂದು ಸ್ವಾಮಿನಾರಾಯಣ ದೇವಾಲಯವನ್ನು ನಿರ್ಮಾಣ ಮಾಡಿ ಇದೇ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಫೆಬ್ರವರಿ ಹದಿನಾಲ್ಕರಂದು ಅಮೆರಿಕಾ ಎಂಬಲ್ಲಿ ಭಾರತದ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರು ಉದ್ಘಾಟಿಸಿದ್ದಾರೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಆದಿತ್ಯ ಲೋಕೇಶ್ ಯೂಟ್ಯೂಬ್ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಕಾಮೆಂಟನ್ನು ಹಾಕಬೇಕಾಗಿ ದಯಮಾಡಿ ಕೋರಿಕೊಳ್ಳುತ್ತೇನೆ. ನಮಸ್ಕಾರ.